ಅದನ್ನು ಕೂಡಲೇ ಐಶ್ವರ್ಯ ಗೌಡರು ಯಾರ್ಯಾರ ಜೊತೆ ಯಾರ್ಯಾರು ಸಂಪರ್ಕ ಮಾಡಿದ್ದಾರೆ, ಏನೇನು ವ್ಯವಹಾರ ಅವೆಲ್ಲ ಕೂಡ ಈಚೆಗೆ ಬರಲಿ ಅನ್ನೋದು ನನ್ನ ಒತ್ತಾಯ.
ಒಂದಷ್ಟು ಜನ ಮುಖಂಡರು, ರಾಜಕೀಯ ನಾಯಕರುಗಳು ಮತ್ತೆ ಏನು ಉದ್ಯಮಿಗಳಿದ್ರು, ಅವರೆಲ್ಲರದ್ದು ಕೂಡ ಸಿ ಡಿ ಆರ್ ತೆಗ್ಸಿದ್ದಾರೆ ಅಂತ ಪೊಲೀಸ್ ಇಲಾಖೆ ಸಪೋರ್ಟ್ ಪಡ್ಕೊಂಡು ಅಧಿಕಾರಿಗಳನ್ನ ಒಂದಷ್ಟು ಜನ ಸಂಪರ್ಕ ಮಾಡ್ಕೊಂಡು ಸಿ ಡಿ ಆರ್ ತೆಗ್ಸಿದ್ದಾರೆ ಅಂತ ಐಶ್ವರ್ಯ ಗೌಡ ತನಿಖೆಯಲ್ಲಿ ಬಹಿರಂಗ ಆಗಿದೆ.
ಯಾರು ತಗ್ಸಿರೋರು? ಈಗ ಪೋ ಪೊಲೀಸವರು ಎನ್ಕ್ವೈರಿ ಮಾಡ್ತಾರೆ, ಅದನ್ನು ಮಾಡಬೇಕು ಅಂತ ನಾನು ಮೊದಲೇ ಒತ್ತಾಯ ಮಾಡಿದ್ದೀನಿ. ಖಂಡಿತವಾಗ್ಲೂ ಮಾಡಬೇಕು. ಅವ್ರವ್ರ ಸ ಅವ್ರ ಸಂಪರ್ಕದಲ್ಲಿ ಯಾರ್ಯಾರಿದ್ದಾರೆ, ಯಾವ್ಯಾವ ವ್ಯವಹಾರ ಮಾಡಿದ್ದಾರೆ ಅವೆಲ್ಲವೂ ಕೂಡ ಬಹಿರಂಗ ಆಗಬೇಕು. ಆಗದೆ ಹೋದರೆ ಯಾವುದೇ ಒಂದು ಇಂಥ ಕ್ರಿಮಿನಲ್ ಅಫೆನ್ಸ್ಗಳಿಗೆ ಬೆಲೆ ಇರೋದಿಲ್ಲ. ಅದರಿಂದ ಅದನ್ನು ಹೇಳಲಿಕ್ಕೆ ಬಯಸ್ತೀನಿ.
ಅಲ್ಲ, A C P sir, A C P ಅವರೇ ದೂರ್ ಕೊಟ್ಟಿದ್ದಾರೆ ಸರ್.
ನಿಮ್ ಜೊತೆ ಯಾವ ಸಂಪರ್ಕ ಬಂದಿದೆ
ನಿಮ್ ಜೊತೆ ನಿಮ್ ಜೊತೆ ಏನೋ ಸಂಪರ್ಕ ಇತ್ತು ಅಂತ ಹೇಳಿದ್ರಲ್ಲ ಸರ್.
ಆತ್ಮೀಯತೆ ಇದೆ ಅಮ್ಮ, ಯಾವ ಸಂಪರ್ಕ?
ಈಗ ನನ್ನ ಜೊತೆ ಆತ್ಮೀಯತೆ ಇರೋದು, ನನ್ನ ಜೊತೆ ಅದೇನೋ ಸಣ್ಣ ವ್ಯವಹಾರ ಮಾಡಿದ್ದೀನಿ ಅಂತ ಹೇಳಿದಾರಲ್ಲ, ಅದೇನಿದೆ ಅಂತ ತಂದು ನಮ್ಮ ಮಾಧ್ಯಮದ ಸ್ನೇಹಿತರ ಮುಂದೆನೋ ಅಥವಾ ಎಲ್ಲೋ ಆ ಇಡೀ ಇಲ್ಲ ಅಂದರೆ ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡಬೇಕಾಗುತ್ತೆ. ಇದು ನಾನೊಬ್ಬ ಶಾಸಕನಾಗಿ ಕೆಲಸ ಮಾಡಿರ್ತಕ್ಕಂಥವನು, ಗೌರವಾನ್ವಿತವಾಗಿ ಸಮಾಜದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕ ಸಮಾಜ ಸೇವೆ ಮಾಡ್ತಾ ಇರ್ತಕ್ಕಂಥವನು, ನನ್ನ ಮೇಲೆ ಯಾವುದೇ ವಿಚಾರವನ್ನು ಆರೋಪ ಮಾಡಬೇಕಾದ್ರೆ ಅದರಲ್ಲಿ ತಿರುಳಿರಬೇಕು. ತಿರುಳಿಲ್ದೇ ಸುಮ್ಮನೆ ನಮ್ಗೆ ಅವ್ರಿಗೆ ಸಂಪರ್ಕ ಇತ್ತು ಅಂತ ಎಲ್ಲೋ ಒಂದು ಪ್ರೆಸ್ ಮೀಟಲ್ಲಿ ಹೇಳೋದು ಆಯ್ತು, ನೀವು ಹೇಳಿದ್ದೀರಲ್ವಾ. ಇವತ್ತು ನಾನು ಹೇಳ್ತಾ ಇದ್ದೀನಿ ಐಶ್ವರ್ಯ ಗೌಡ್ರಿಗೆ, ನೀವೊಬ್ಬ ಹೆಣ್ಣು ಮಗಳಿದ್ದೀರಿ ಅಂತೇಳಿ ನಿಮಗೆ ಹೆಚ್ಚಿನ ಗೌರವ ಕೊಡ್ತೀವಿ ನಾವು. ಆದರೆ ನೀವು ಮಾಡಿರೋ ಕೆಲಸಕ್ಕೆ ಗೌರವ ಇಲ್ಲ. ನೀವು ಮಾಡಿರೋದೆಲ್ಲ ಫೋರ್ ಟ್ವೆಂಟಿ ಕೆಲಸ ಅಲ್ಲ, ನೀವು ಮಾಡಿರೋದೆಲ್ಲ ಇರಿ ಸರ್, ತಡ್ಕೊಳ್ಳಿ ಸರ್ ಸ್ವಲ್ಪ. ನೀವು ಮಾಡಿರೋದು ಐಶ್ವರ್ಯ ಗೌಡ್ರೆ ಫೋರ್ ಟ್ವೆಂಟಿ ಕೆಲಸ ಅಂತೇಳಿ ಈಗಾಗಲೇ ಎಫ್ ಐ ಆರ್ನಲ್ಲಿ ಫೋರ್ ಟ್ವೆಂಟಿ ಅಂತಲೇ ಒಂದು ಕಾಲಮ್ನಲ್ಲಿ ಒಂದು ಇದನ್ನು ಹಾಕಿದ್ದಾರೆ, ಒಂದು ಸೆಕ್ಷನ್ ಹಾಕಿದ್ದಾರೆ ಅಲ್ವಾ? ಯಾರು ಫೋರ್ ಟ್ವೆಂಟಿ? ನನ್ನ ಜೊತೆಲಿರೋರು ಯಾರೋ ಫೋರ್ ಟ್ವೆಂಟಿ ಅಂತ ಹೇಳಿದ್ದೀರಲ್ಲ, ಯಾರಿದ್ದಾರೆ ನನ್ನ ಜೊತೆ ಫೋರ್ ಟ್ವೆಂಟಿಗಳು ಹೇಳ್ಬೇಕಲ್ಲ, ಹೆಸ್ರು ಹೇಳ್ರಿ. ಇಲ್ಲ ನೀವೇ ಫೋರ್ ಟ್ವೆಂಟಿ ಕೇಸ್ ಹಾಕ್ಸ್ಕೊಂಡಿದ್ದೀರಿ ನೀವು, ನೀವೇ ಫೋರ್ ಟ್ವೆಂಟಿ ಅಲ್ವಾ? ಫೋರ್ ಟ್ವೆಂಟಿ ಅಲ್ವಾ ನೀವು? ಅಂಥ ಕ್ರಿಮಿನಲ್ ಕೆಲಸಗಳನ್ನು ಮಾಡಿರೋ ಡಿ ಕೆ ಸುರೇಶ್ ಅವ್ರ ಹೆಸರು ಹೇಳ್ಕೊಂಡು ನಾನು ತಂಗಿ ಅಂತೇಳಿ ಎಲ್ಲರಿಗೂ ದಿಕ್ ತಪ್ಸೋ ಕೆಲಸ ಮಾಡಿ ಅಂಥ ಒಬ್ಬ ಎಂ ಪಿ ಅವರು ಸಮಾಜದಲ್ಲಿ ದೊಡ್ಡ, ನಾ ಮೂರ್ನಾಲ್ಕು ಬಾರಿ ಎಂ ಪಿ ಆಗಿದ್ದವ್ರಿಗೂ ಅವಮಾನ ಮಾಡಿದ್ದೀರಿ. ನಿಮಗೂ ಅವ್ರಿಗೂ ಏನು ರೀ ಸಂಬಂಧ? ಡಿ ಕೆ ಸುರೇಶ್ ಅವ್ರಿಗೂ ನಿಮಗೂ ಏನು ಸಂಬಂಧ? ನನ್ನ ಜೊತೆ ಏನೋ ಸಣ್ಣ ವ್ಯವಹಾರ ಅಂತಿದೆ, ಅದೇನು ತರಿಸಿ ಬಹಿರಂಗಪಡಿಸಿ ಇಡ್ರಿ. ಯಾಕೆಂದರೆ ಸಮಾಜ ತಪ್ಪು ತಿಳಿಬಾರ್ದು. ಆಮೇಲೆ ನೋಡೋಣ ನೀವೇನು ಇಡ್ತೀರಾ ಅಂತೇಳಿ ಆಮೇಲೆ ಬೇಕಾದ್ರೆ ಮಾಡೋಣ.
ಪರಿಚಯ ಏನ ಸರ್ ನಿಮ್ಗೆ?
ನನಗೆ ಏನು ಪರಿಚಯ ಇಲ್ಲ ನೋಡಿ. ಒಂದು ಹೇಳ್ತೀನಿ ಕೇಳಿ, ಆ ಆಕೆ ಮಳವಳ್ಳಿ ತಾಲೂಕಿನವರು, ಕಿರ್ಗಾವ್ಲು ಹೋಬಳಿ, ಕಿರ್ಗಾವ್ಲು ಗ್ರಾಮದವರು ಅಂದಮೇಲೆ ನಾನು ಯಾರು ಅಂತ ಗೊತ್ತಿಲ್ಲದೆ ಇರ್ತದ? ಚಿಕ್ಕ ಮಕ್ಳಿಗೂ ಕೂಡ ಶಾಸಕನಾಗಿ ಕೆಲಸ ಮಾಡಿದವ್ರಿಗೆ ಸಹಜವಾಗಿ ಇರುತ್ತೆ. ನಮಗೆ ಅವ್ರ ಪರಿಚಯ ಇರಲ್ಲ, ನಾವು ಯಾರು ಅಂತ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಯಾರು ಅಂತ ನಮಗೆ ಗೊತ್ತಿರಲ್ಲ ಕೆಲವು ಸಮಯದಲ್ಲಿ.
ಆಯಿತಾ? ಮದುವೆಗೆ ಹೋದಾಗ ಅವ್ರು ಫೋರ್ ಟ್ವೆಂಟಿ ಕೆಲಸ ಮಾಡಿರ್ಲಿಲ್ವಲ್ಲ ಪಾಪ ಒಳ್ಳೆಯವರಾಗ.
ಅಲ್ಲ ಸರ್, ಬರೀ ಪರಿಚಯ ಅಷ್ಟೇ ಅಲ್ಲ, ಒಂದಷ್ಟು ವ್ಯವಹಾರ ಸಣ್ಣ ಸಣ್ಣ
ಅದನ್ನೇ ನಾನು ಹೇಳ್ತಾ ಇರೋದು. ನಾನು ಅವ್ರ ಜೊತೆ ಏನು ವ್ಯವಹಾರ ಯಾವಾಗ ಮಾಡಿದ್ದೀನಿ, ಆ ವ್ಯವಹಾರದ ಗುಟ್ಟನ್ನು ಬಯಲ್ಪಡಿಸಿ, ಬಹಿರಂಗಪಡಿಸಿ ಹೇಳಿ. ಇಲ್ಲಿ ನೀವೇನಾದರೂ ಹೇಳಲಿಲ್ಲ ಅಂದರೆ ಬೇರೆ ಥರ ನಾವು ಕೂಡ ಅದ್ರ ಬಗ್ಗೆ ನಿಮ್ಮ ಬಗ್ಗೆ ನಾವು ಬೇರೆ ಕಾನೂನು ರೀತಿಯಲ್ಲಿ ಕ್ರಮ ವಹಿಸ್ಬೇಕಾಗ್ತದೆ.
ಅಂದ್ರೆ ಏನು ವ್ಯವಹಾರ ಇಲ್ಲ ಅಂತ ಹೇಳ್ತೀರಾ ಸರ್ ಅವ್ರ ಜೊತೆ?
ನನಗೂ ಅವ್ರಿಗೂ ಸಂಬಂಧವೇ ಇಲ್ಲ ಸರ್. ವ್ಯವಹಾರ ಹೆಂಗೆ ಬರುತ್ತೆ ಸರ್?
ಯಾಕೆ ಆ ರೀತಿ ಆರೋಪ ಮಾಡ್ತಾ ಇದಾರೆ ಸರ್?
ಯಾರು ಕೇಳ್ಬ ತಂದಿಡಿ ಅಂತ ಹೇಳಿ ಅದನ್ನೇ ಹೇಳ್ತಾ ಇವತ್ತು ಹೇಳ್ತಾ ಇದ್ದೀನಿ ನಿಮ್ಮ ಮುಖಾಂತರ.
ಯಾಕೆ ಆರೋಪ ಮಾಡ್ತಾ ಇದಾರೆ ಐಶ್ವರ್ಯ?
ಐಶ್ವರ್ಯ ಗೌಡ್ರೆ, ನಮಗೂ ನಿಮಗೂ ಏನು ವ್ಯವಹಾರ ನಡೆದಿದೆ ಅದನ್ನು ಬಹಿರಂಗಪಡಿಸಿ.
ಅವ್ರು ಹೇಳ್ತಾರೆ ಸರ್, ಒಂದು ಪದ ಬಳಸಿದ್ದಾರೆ, ನನ್ನ ಜೊತೆ ನಡೆದಿರುವಂತ ವ್ಯವಹಾರ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಅರಳೋ ಮರಳ ಬಂದಿದೆ ಅಂದಾನಿ ಅವರಿಗೆ ಅಂತ ಹೇಳ್ತಾರೆ ಸರ್.
ನನಗೆ ಅರಳು ಮರಳ ಇರಲಿ ಸಾರ್, ಅದೇನೋ ಇರಲಿ, ಆಯಿತು. ಏಜ್ ಆದ್ಮೇಲೆ ಅರಳು ಮರಳ ನಿಮಗೂ ಒಂದಿನ ವಯಸ್ಸಾಯ್ತದೆ ಐಶ್ವರ್ಯ ಗೌಡ್ರೆ, ನಿಮಗೂ ಅರಳು ಮರಳು ಆಗದೆ ಇರಲ್ಲ, ನಿಮಗೂ ಅರಳು ಮರಳು ಆಗುತ್ತೆ. ನನಗೆ ಅರಳು ಮರಳು ಅಂತ ಹೇಳ್ಬೇಡಿ. ನಾನು ಇನ್ನೂ ಕೂಡ ಭಾಳ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನಗೆ ಅರವತ್ತು ವರ್ಷಕ್ಕೆ ಐವತ್ತೆಂಟು ವರ್ಷಕ್ಕೆ ಯಾರಿಗೂ ಅರಳು ಮರಳು ಆಗಲ್ಲ, ಅವೆಲ್ಲ ಎಂಬತ್ತೈದರ ಮೇಲೆ ಆಯಿತಾ ಅರಳು ಮರಳು ಆಗೋದು. ಅವೆಲ್ಲ ಇಂಥ ಭಾಷೆ ಬಳಸೋದನ್ನ ಬಿಟ್ಬಿಡಿ. ಪಾಪ ನಿಮ್ಗಿನ್ನೂ ಗೊತ್ತಿಲ್ಲ ಭಾಷೆ ಯಾವುದಕ್ಕೆ ಯಾವುದನ್ನು ಬಳಸಬೇಕು ಅನ್ನೋದು ಫಸ್ಟ್ ಕಲ್ತ್ಕೊಳ್ಳಿ ಐಶ್ವರ್ಯ ಗೌಡ್ರೆ. ಅರಳು ಮರಳು ಅನ್ನೋದು ಆ ಭಾಷೆ ಬಳಸಿದಿರಲ್ಲ, ನನಗೆ ಬಳಸೋದಲ್ಲ ಅದು, ನೀವು ಬಳಸೋದು ಬೇರೆಯವ್ರಿಗೆ ಬಳಸೋದು. ನಿಮ್ಮ ಜೊತೆ ಏನು ವ್ಯವಹಾರ ಮಾಡಿದ್ದೀನಿ, ನಿಮ್ಮ ಜೊತೆ ಏನು ಸಂಬಂಧ ಇದೆ ಅಂತ ಹೇಳ್ರಿ. ಬೇರೆ ರೀತಿ ತಪ್ಪಾಗೋದು ಬೇಡ ಸಮಾಜಕ್ಕೆ ತಂದು ಹೇಳಿ. ಇಲ್ಲ ಹೇಳಲಿಲ್ಲ ಅಂದರೆ ನೀವೇನು ಬಹಿರಂಗ ಪಡಿಸ್ಲಿಲ್ಲ, ನಾ ಸಾಬೀತುಪಡಿಸ್ಲಿಲ್ಲ ಅಂದರೆ ಮುಂದೆ ಕೋರ್ಟ್ ಇದೆ, ಟೆಪರ್
ಟೈಮ್ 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 ಕೇಳಿದಾರೆ ಸರ್.
ಟೈಮ್ ಏನಾದ್ರು ಕೊಡ್ತೀರಾ ಐಶ್ವರ್ಯ ಗೌಡಗೆ ತಂದು ಸಾಬೀತು?
ಯಾರಿಗೆ ಯಾವಾಗಾದರೂ ಸಾಬೀತುಪಡಿಸ್ಲಿ, ಯಾವಾಗಾದರೂ ಹೇಳಲಿ, ಅದಕ್ಕೊಂದು ಸಮಯ ಹಂಗನ್ಬಿಟ್ಟು ಇನ್ನೂ ಹತ್ತು ವರ್ಷ ಕೊಡೋಕ್ಕಾಗಲ್ಲ.
ಬಿಡ್ರಿ, ಅದು ಬಂದಾಗ ಅದು ಬ ಅದು ಅದು ಬಂದಾಗ ಅವರು ಉತ್ತರ ಕೊಡ್ತಾರೆ.
ಸರ್
ಒಂದು ನಿಮಗೆ ಕ್ಲಾರಿಫಿಕೇಷನ್ನು I T M C ಹೇಳಿದ್ದು.
ಮಾಡ್ಕೊಂಡು ಫೋನ್ ಟ್ರ್ಯಾಪ್ ಮಾಡಿಸಿದ್ದಾರೆ ಅಂತ. ಆ ನಿಟ್ಟಿನಲ್ಲಿ ಈ ಸರ್ಕಾರದಿಂದ ತನಿಖೆ ಸರಿಯಾದ ರೀತಿಯಲ್ಲಿ ಆಗುತ್ತಾ?
ಈಗ ನನಗೆ ಅವ್ರ ತನಿಖೆ ಸರಿಯಾಗಿ ಒಳ್ಳೆ ದಿಕ್ಕಿನಲ್ಲಿ ಸಾಗ್ತಾ ಇಲ್ಲ. ಎಷ್ಟು ದಿನ ಆಯಿತು ಅವ್ರ ಮೇಲೆ ಎಫ್ ಐ ಆರ್ ಆಗಿ ಜೈಲ್ಗೆ ಹೋಗಿ ಬಂದು, ಯಾವ ಸಂಸ್ಥೆಯಿಂದ ತನಿಖೆಗೆ ಆದೇಶ ಮಾಡಿದ್ದಾರೆ? ಯಾವುದೂ ಇಲ್ಲ. ಇಲ್ಲಿ ಎಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ವಿಡಿಯೋ ಕಾಲಲ್ಲಿ ಮಾತನಾಡಿರ್ತಕ್ಕಂಥವ್ರು ಯಾರು, ವಾಟ್ಸಪ್ ಕಾಲಲ್ಲಿ ಮಾತಾಡಿರೋರು ಯಾರು, ಎಲ್ಲೆಲ್ಲಿ ಯಾವ ಸ್ಥಳದಲ್ಲಿ ಯಾರ್ಯಾರನ್ನು ಭೇಟಿ ಮಾಡಿದರು, ಅವೆಲ್ಲ ಸಂಪೂರ್ಣವಾಗಿ ತನಿಖೆ ಆಗಬೇಕಲ್ವ. ಆಮೇಲೆ ಯಾರ್ಯಾರು ಮೋಸಕ್ಕೆ ಒಳಗಾಗಿದ್ದಾರೆ, ಈ ಚಿನ್ನ ಕೊಟ್ಟು ಯಾರು ಮೋಸಕ್ಕೆ ಒಳಗಾಗಿದ್ದಾರೆ, ಬಡ್ಡಿ ಹೆಚ್ಚಿನ ಆಸೆಗೋಸ್ಕರ ಯಾರು ಒಳಗಾಗಿದ್ದಾರೆ, ಅವೆಲ್ಲ ತನಿಖೆಯಿಂದ ಒಳಗೆ ಹೊರಗೆ ಬರಬೇಕು ಅಂದರೆ ಯಾರಾದರೂ ಒಂದು ಒಳ್ಳೆ ಸಂಸ್ಥೆಯಿಂದ, ಸರ್ಕಾರ ಸಂಸ್ಥೆಯಿಂದ ಇದು ತನಿಖೆ ಆಗಬೇಕಲ್ವಾ. ಇವ್ರು ಯಾಕೆ ಮಾಡ್ತಾ ಇಲ್ಲ ಅಂದರೆ ಕಾಂಗ್ರೆಸ್ಸಿನ ಶಾಸಕರುಗಳೇ ಕೆಲವರು ಸಿಕ್ಕಾಕೊಂಬಿಟ್ಟವ್ರು ಒಳಗಡೆ, ಅವ್ರನ್ನ ಬಚಾವ್ ಮಾಡೋಕ್ಕೋಸ್ಕರ ಸರ್ಕಾರ ಯಾವ ಸಂಸ್ಥೆನೂ ಕೂಡ ತನಿಖೆ ಮಾಡ್ತಾ ಇಲ್ಲ ಐಶ್ವರ್ಯ ಗೌಡನ ವಿಚಾರದಲ್ಲಿ.
ಯಾರ
ಯಾರೋ ಪ್ರಭಾವಿ ಶಾಸಕರು ಮೂರ್ನಾಲ್ಕು ಜನ ಇದಾರಲ್ಲ, ನಿಮಗೆ ಗೊತ್ತಲ್ಲ, ಪೇಪರ್ ಟಿ ವಿಲೆಲ್ಲ ಬಂದಿದೆ, ನ್ಯೂಸ್ ಒನ್ನಲ್ಲೆಲ್ಲ ಅವ್ರ ವಿಚಾರ ಎಲ್ಲ ಬಂದಿದೆ. ತನಿಖೆ ಮಾಡಿ, ತನಿಖೆ ಮಾಡಿ ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ತನಿಖೆ ಮಾಡಿ. ನೀವೇನಾದರೂ ತನಿಖೆ ಮಾಡಲಿಲ್ಲ ಅಂದರೆ ನಿಮ್ಮ ಕಾಂಗ್ರೆಸ್ ಶಾಸಕರನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಸರ್ಕಾರ ಈ ಐಶ್ವರ್ಯ ಗೌಡ್ರ ಕೇಸನ್ನು ಇವತ್ತು ಅದನ್ನು ಸಿ ಬಿ ಐಗೆ ಇ ಡಿಗೆ ಕೊಡಿ ಅಂತ ಹೇಳಿದ್ದೆ ನಾನು, ಆದರೆ ಇನ್ನೂ ಕೊಟ್ಟಿಲ್ಲ. ನೂರು ಕೋಟಿ ಟ್ರಾನ್ಸಾಕ್ಷನ್ ಆಗಿದೆ, ಅದನ್ನು ಸಿ ಬಿ ಐ ಕೊಡಿ, ಇ ಡಿ ಕೊಡಿ ಅಂತ ಹೇಳಿದ್ರೆ ಇನ್ನೂ ಕೂಡ ಕೊಟ್ಟಿಲ್ಲ. ಅಂದರೆ ಅವ್ರನ್ನ ರಕ್ಷಣೆ ಮಾಡೋಕ್ಕೆ ಮತ್ತು ಅವ್ರ ಜೊತೆ ಶಾಮೀಲಾಗಿರ್ತಕ್ಕಂಥ ಶಾಸಕರನ್ನ ರಕ್ಷಣೆ ಮಾಡಲಿಕ್ಕೆ ಇದೆಲ್ಲ ಪಿತೂರಿ ಮಾಡ್ತಾ ಇದ್ದಾರೆ. ಮತ್ತು ತನಿಖೆ ಸಂ ತನಿಖಾ ಸಂಸ್ಥೆಯನ್ನು ಇನ್ನೂ ಕೂಡ ನೇಮಕ ಮಾಡಲಿಲ್ಲ. ಸುಮ್ಮನೆ ಏನೋ ಬೇಕಾಬಿಟ್ಟು ಪೊಲೀಸವ್ರಿಗೆ ನಾಲ್ಕು ಜನ ಬಿಟ್ಟು ಅವರ ಸಿ ತನಿಖೆ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ. ಸರಿ ಹೋಗೋದಿಲ್ಲ, ಸರಿಯಾದ ತನಿಖೆ ಆಗಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀನಿ ಸರ್.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.